ಹೊಸ ಉದ್ಯಮವನ್ನು ಪ್ರಾರಂಭಿಸೋ ದೃಷ್ಟಿಯಿಂದ, ಅದರಲ್ಲೂ ವಿಶೇಷವಾಗಿ ಇಂದಿನ ದಿನಬಳಕೆಗೆ ಅವಶ್ಯಕವಾಗಿರುವಂಥ ಫರ್ನಿಚರ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ಒದಗಿಸುವಂಥ ಹೋಮ್ ಅಪ್ಲಯನ್ಸಸ್ನ ಕೊಡ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಒಂದು ಮಳಿಗೆಗಳನ್ನು ಪ್ರಾರಂಭೋತ್ಸವವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಮೈಸೂರಿನಲ್ಲಿ ಹೊಸದಾಗಿ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ವಿಜಯ ಸ್ವರ್ಣ ಭಾರತ್ ಅನ್ನುವ ಹೆಸರಿನಲ್ಲಿ ಈ ಒಂದು ಉದ್ಯಮ ಪ್ರಾರಂಭ ಆಗ್ತಾ ಇದೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಯಶಸ್ಸು ಸಿಗಲಿ. ಅವರು ಏನೇನು ಆಶಯಗಳನ್ನ ಇಟ್ಕೊಂಡು ಈ ಪ್ರಾರಂಭೋತ್ಸವನ ಮಾಡ್ತಾ ಇದ್ದಾರೆ, ಅವರಿಗೆ ಶುಭವಾಗಲಿ, ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಬಾಲರಾಜ್ ಎಸ್ ಬಾಲರಾಜ್, ಕೊಳ್ಳೇಗಾಲದ ಮಾಜಿ ಶಾಸಕರು, ಇತ್ತೀಚೆಗೆ ತಾನೇ ಭಾರತೀಯ ಜನತಾ ಪಕ್ಷದ ವತಿಯಿಂದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥವ್ರು. ಹಾಗಾಗಿ ನಾನು ಅವರಿಗೆ ಪರಿಪೂರ್ಣವಾಗಿ ಒಂದು ಆತ್ಮ ಸಂತೋಷದಿಂದ ಇದನ್ನು ಮುನ್ನಡೆಸ್ಕೊಂಡು ಹೋಗಲಿ, ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ. ಧನ್ಯವಾದ.